ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್. ಇವತ್ತು ನೋಡಿ ಈ ಥರ ಮದುವೆ ಬ್ಲೌಸ್ಗಳೆಲ್ಲ ನಾನು ಈ ಥರ ಹಾಕಿದ್ದೀನಿ, ಈ ಥರವೆಲ್ಲ ವರ್ಕ್ ಮಾಡಿದ್ದೀನಿ ನೋಡಿ. ಇನ್ನು ಫುಲ್ ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ ಯಾವ ಯಾವ ಡಿಸೈನ್ ಮಾಡಿದ್ದೀನಿ ಅಂತ, ಹ್ಯಾಂಡ್ ವರ್ಕು ಹುಡುಗಿಯೂ ಕೂಡ ಯಾವ ಥರ ವರ್ಕ್ ಮಾಡಿದ್ದೀನಿ ಅಂತ ನಿಮ್ಗೆ ಈ ವಿಡಿಯೋದಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ಥರ ವರ್ಕ್ ಮಾಡಿದ್ದೀನಿ, ಮಿಷಿನ್ ವರ್ಕು ಸಿಂಪಲ್ಲಾಗಿ ನೋಡಿ. ಇದು ಈ ಥರ ಬಂದಿದೆ. ಫಸ್ಟ್ ನಾನು ತೋರಿಸಿದ್ನಲ್ಲ ಆ ಬ್ಲೌಸ್ನ ನಾನು ಸಾವಿರದ ಇನ್ನೂರು ತೊಗೊಂಡಿದ್ದೀನಿ. ಇದು ಇವಾಗ ಏನು ನೋಡ್ತಾ ಇದ್ದೀರಾ ಅದಕ್ಕೆ ನಾನು ಒಂದೂವರೆ ಸಾವಿರ ತೊಗೊಂಡಿದ್ದೀನಿ. ನೋಡಿ ಈ ಥರ ಕಾಣಿಸ್ತಾ ಇದೆ. ಬಾಲ್ ಚೈನು, ಸ್ಟೋನ್ ಚೈನು, ಥ್ರೆಡಲ್ಲಿ ವರ್ಕ್ ಮಾಡಿದ್ದೀನಿ. ಆಮೇಲೆ ಫ್ಲವರ್ ಥರ ಕೊಟ್ಟಿದ್ದೀನಿ ಅಷ್ಟೇ. ನಾನು ಇದಕ್ಕೆ ನಾನೇನು ಬಾಲ್ ಚೈ ಈಗ ನಾರ್ಮಲಾಗಿ ಥ್ರೆಡ್ಡು ಥ್ರೆಡಲ್ಲಿ ವರ್ಕ್ ಮಾಡಿ ಬಾಲ್ ಚೈನ್ ಹಾಕಿದರೆ ಒಂದು ಸಾವಿರಲಿದ ಒಂದು ಸ್ಟಿಚ್ ಮಾಡೋಕ್ಕೆ ವರ್ಕ್ ಮಾಡೋಕ್ಕೆ ಸಾವಿರ ಮತ್ತು ಸಾವಿರದ ಇನ್ನೂರು ಹಂಗೆಲ್ಲ ತೊಗೊತೀನಿ. ಅಕಸ್ಮಾತ್ ಏನಾದರೂ ಸ್ಟೋನ್ ಚೈನು ಮತ್ತು ಇನ್ನೂ ಸ್ವಲ್ಪ ಬಾಲ್ ಚೈನೆಲ್ಲ ಯೂಸ್ ಮಾಡ್ತೀನಿ ಅಂತಂದರೆ ಸ್ವಲ್ಪ ವರ್ಕು ಕೂಡ ಸ್ವಲ್ಪ ಜಾಸ್ತಿ ಇದೆ ಅಂದರೆ ನಾನು ಒಂದು ಒಂದೂವರೆ ಸಾವಿರ ಒಂದೂವರೆ ಸಾವಿರ ಮೇಲೇ ತೊಗೊತೀನಿ. ನೋಡಿ ಇದು ಸಾವಿರದ ಮುನ್ನೂರು ತೊಗೊಂಡಿದ್ದೀನಿ. ಇದು ಬರೀ ಥ್ರೆಡ್ಡಲ್ಲೇ ಮಾಡಿರೋದು ವರ್ಕು. ನಾನಿವಾಗ ತೋರಿಸ್ತಿರೋದು ಬರೀ ಬ್ಲೌಸ್ ಎಲ್ಲ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವೆಲ್ಲ ಹೊಸ ಡಿಸೈನ್ಸು ಒಂದೊಂದು ನೀವು ಆವಾಗಲೇ ವೀಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಆ ಆ ಡಿಸೈನ್ಸ್ ಕೂಡ ಈ ವಿಡಿಯೋದಲ್ಲಿ ಬ್ಲೌಸ್ಗಳು ಹಾಕಿದ್ದೀನಿ ವರ್ಕು.
ನಾನು ವೀಡಿಯೋ ಹಾಕೋಕ್ಕೆ ಕೂಡ ಲೇಟ್ ಆಯಿತು ಫ್ರೆಂಡ್ಸ್, ಏಕಂತಂದರೆ ನಾನು ಇದನ್ನು ಒಂದು ವಾರನೇ ಆಯ್ತು ಅವರಿಗೆ ಈ ಬ್ಲೌಸ್ ಕೊಟ್ಟು ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ನು ಸ ಅಂದರೆ ಮದುವೆ ಬಟ್ಟೆ ಎಲ್ಲ ಆದವು, ಇನ್ನೊಂದು ಸ್ವಲ್ಪ ಇವಾಗ ಊರಬ್ಬ ಬೇರೆ ಇದೆ, ಆದರೂ ಸ್ವಲ್ಪ ಬಟ್ಟೆ ಇದ್ದಾವು, ಲಂಗ ದಾವಣಿಗಳು ಜಾಸ್ತಿ ಬಂದಿದ್ದಾವೆ, ಅವು ಸ್ವಲ್ಪ ವರ್ಕ್ ಮಾಡಿ ಸ್ಟಿಚ್ ಮಾಡಬೇಕಾಗುತ್ತೆ. ವರ್ಕಿಂದು ನಾನು ಯಾವುದೇ ವೀಡಿಯೋ ಮಾಡಿಲ್ಲ ಇನ್ನು, ಅದಕ್ಕೆ ಇವನ್ನ ನಾನು ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ ಹಾಕೋಣ ಅಂತೇಳಿ. ಇವತ್ತು ಹಾಕೋಣ ನಾಳೆ ಹಾಕೋಣ ಅಂತ ಟೈಮ್ ಹಂಗೆ ಹೋಯ್ತು. ಅದಕ್ಕೆ ಇವತ್ತು ನಾನು ಸ್ವಲ್ಪ ಫ್ರೀ ಆದೆ, ಅದಕ್ಕೆ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಇದು ಈ ಥರ ವರ್ಕ್ ಮಾಡಿದ್ದೀನಿ. ಇದಕ್ಕೂ ನಾನು ಸಾವಿರದ ಮುನ್ನೂರು ತೊಗೊಂಡಿದ್ದೀನಿ. ಇದಕ್ಕೂ ನಾನೇನು ಮಾಡ್ತೀನಿ ಅಂದರೆ ಬ್ಯಾಕಲ್ಲಿ ರೌಂಡು ಫ್ರಂಟು ಬ್ಯಾಕ್ ವರ್ಕ್ ಮಾಡಿರ್ತೀನಿ, ಆಮೇಲೆ ಫ್ಲವರ್ ಹಾಕಿರ್ತೀನಲ್ಲ ಅದಕ್ಕೆ ಸ್ವಲ್ಪ ಕಮ್ಮಿ ತೊಗೊತೀನಿ, ಒಂದು ನೂರು ರೂಪಾಯಿ. ಅಕಸ್ಮಾತ್ರ ನೋಡಿ ತೋರಿಸ್ತಾ ಇದ್ದೀನಲ್ಲ, ಇದಕ್ಕಾದ್ರೆ ಸ್ವಲ್ಪ ಕಮ್ಮಿನೇ, ಒಂದು ಸಾವಿರ ರೂಪಾಯಿ ತೊಗೊಂಡಿದ್ದೀನಿ ಇದಕ್ಕೆ ಅಷ್ಟೇ. ನಾನು ಸ್ಲೀವ್ ಕೂಡ ಕೆಳಗಡೆ ನಾವು ಬಾರ್ಡ್ರ್ ಹತ್ರನೂ ವರ್ಕ್ ಮಾಡಿದ್ದೀವಿ ಅಂತಂದರೆ ಅದಕ್ಕೆ ಸಾವಿರದ ಮುನ್ನೂರು ನಾನ್ನೂರೆಲ್ಲ ತೊಗೋಬೋದು. ನಾನಿಲ್ಲಿ ಇಷ್ಟೇ ತೊಗೊತಾ ಇರೋದು, ಇನ್ನು ಬೇರೆಯವರೆಲ್ಲ ಜಾಸ್ತಿ ತೊಗೊತಾರೆ, ನಾನು ಸ್ವಲ್ಪ ಕಮ್ಮಿನೇ ತೊಗೊತಾ ಇದ್ದೀನಿ ವರ್ಕಿಗೆಲ್ಲ. ನೋಡಿ ಇದನ್ನು ಕೂಡ ಸಾವಿರದ ಮುನ್ನೂರೇ ತೊಗೊಂಡಿರೋದು. ಇದು ಕೂಡ ಇದು ಆವಾಗಲೇ ಅಪ್ಲೋಡ್ ಮಾಡಿದ್ದೀನಿ ನಾನು ವರ್ಕು. ಇದಕ್ಕೆ ಈ ಥರ ಕಾಣಿಸುತ್ತೆ ನೋಡಿ.
ವಿಡಿಯೋದ ಹೆಂಗೆ ಕಾಣಿಸ್ತದೆ ಗೊತ್ತಿಲ್ಲ, ಇದಂತೂ ಕಾಂಬಿನೇಷನ್ ಮಾತ್ರ ಸೂಪರಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್. ಇದು ವರ್ಕು ಕೂಡ ನೋಡಿ, ಇದು ಕೂಡ ಈ ಥರ ಕಾಣಿಸುತ್ತೆ. ಇದನ್ನು ಅಪ್ಲೋಡ್ ಮಾಡಿದ್ದೀನಿ ವಿಡಿಯೋ. ಇದಕ್ಕೆ ನಾನು ಸಾವಿರದ ಇನ್ನೂರು ತೊಗೊಂಡಿದ್ದೀನಿ. ಇದು ನಾನು ಸೀರೆ ಕಲರು ವರ್ಕ್ ಮಾಡಿರೋದು. ಇದಕ್ಕೆ ನೋಡಿ ಈ ಥರ ಬಂದಿದೆ. ಇದು ಸೀರೆ ಬ್ಲೌಸು ಎರಡೂ ಸೇಮ್ ಇದೆ. ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಗೋಲ್ಡಲ್ಲೇ ವರ್ಕ್ ಮಾಡಿ ಫಸ್ಟು ಥ್ರೆಡ್ಡು ಹಾಕಲಿಲ್ಲ ನಾನು, ಬಾಲ್ ಚೈನು ಸ್ಟೋನ್ ಚೈನ್ ಹಾಕ್ಬಿಟ್ಟು ಸುಮ್ಮನೆ ಹಿಂಗೆ ಎಲೆ ಥರ ನಾನು ಡಿಸೈನ್ ಮಾಡಿದ್ದೀನಿ ಅಷ್ಟೇ. ಸ್ಲೀವಲ್ಲಿ ಒಂದು ಫ್ಲವರ್ ಥರ ಕೊಟ್ಟಿದ್ದೀನಿ ಅಷ್ಟೇ. ಸೇಮ್ ಬ್ಲೌಸು ಸೀರೆ ಐತಲ್ಲ, ಅದಕ್ಕೋಸ್ಕರ ಈ ಥರ ಮಾಡಿದ್ದೀನಿ. ಇಲ್ಲ ಕಾಂಬಿನೇಷನ್ ಇದ್ದಿದ್ದರೆ ಇನ್ನು ಬೇರೆ ಥರ ಡಿಸೈನ್ ಮಾಡ್ತಿದ್ದೆ. ಇದಕ್ಕೂ ಒಂದು ಸಾವಿರ ತೊಗೊಂಡಿದ್ದೀನಿ. ನೋಡಿ ಈ ಥರ ಕಾಣಿಸುತ್ತೆ ಫ್ರಂಟಲ್ಲಿ. ಯಾಕಂದರೆ ನಾವು ವೀಡಿಯೋದ ನೋಡೋಕ್ಕೂ ಡೈರೆಕ್ಟಾಗಿ ನೋಡೋಕ್ಕೂ ಅದೊಂಥರ ಬೇರೆ ಚೆನ್ನಾಗಿ ಕಾಣಿಸುತ್ತೆ. ಡೈರೆಕ್ಟಾಗಿ ನೋಡೋಕ್ಕೂ ವೀಡಿಯೋದಾಗ ಈ ಥರ ಕಾಣಿಸುತ್ತೆ. ನೋಡಿ ಫ್ರೆಂಡ್ಸ್, ಇದು ಹ್ಯಾಂಡ್ ವರ್ಕ್. ಇವಾಗ ನಾನು ಇದೆಲ್ಲ ಹುಡುಗಿ ಬ್ಲೌಸ್ ಇವಾಗ ನಾನು ತೋರಿಸೋದು ಈ ಥರ ಹಾಕಿದ್ದೀನಿ. ಇದು ಮೈಸೂರು ಸಿಲ್ಕ್ ಸೀರೆ. ಇದು ಸಿಂಪಲಾಗೆ ಇರಲಿ ಅಂತ ಹೇಳಿದರು ವರ್ಕು. ಈ ಥರ ಫ್ಲವರ್ ಎಲ್ಲ ಇದು ಮಾಡಿ ಹಾಕಿದ್ದೀನಿ ನೋಡಿ. ನೋಡಿ ಇದೆ ಈ ಥರ ಬಂದಿದೆ. ಆಮೇಲೆ ಗ್ಯಾ ಗ್ರ್ಯಾಂಡಾಗಿದೆ ಸ್ವಲ್ಪ ವರ್ಕೆಲ್ಲ. ಅದನ್ನು ನಾನೇನು ಮಾಡಿದ್ದೀನಿ, ಬೇರೆ ಕಡೆ ಹಾಕ್ಸ್ಕೊಂಬಂದಿದ್ದೀನಿ. ಇದನ್ನು ನೋಡಿ ಈ ಥರ ಹಾಕಿದ್ದೀನಿ ನಾನು. ಇದು ಈ ಥರ ಮಾಡಿದ್ದೀನಿ ನೋಡಿ. ಇದು ಸ್ಲೀವಲ್ಲಿ ಕೆಳಗಡೆ ಬಾರ್ಡ್ರ್ ಬಂದಿತ್ತಲ್ಲ, ಬಾರ್ಡ್ರ್ ಮೇಲೆ ವರ್ಕ್ ಅಷ್ಟು ಕಾಣಿಸಲ್ಲ ಅಂತ ಮೇಲೇ ವರ್ಕ್ ಮಾಡಿದ್ದೀನಿ ಸಿಂಪಲಾಗಿ. ಇದಕ್ಕೆ ನಾನು ಎರಡು ಸಾವಿರದ ಎಂಟುನೂರು ತೊಗೊಂಡಿದ್ದೀನಿ ಇದಕ್ಕೆ ಹ್ಯಾಂಡ್ ವರ್ಕಿಗೆ. ಇವಾಗ ಫಸ್ಟಿಗೆಲ್ಲ ತೋರಿಸಿಲ್ಲ ಬರೀ ಮಿಷಿನ್ ವರ್ಕು. ಈಗ ನಾನು ತೋರಿಸ್ತಾ ಇರೋವು ಬರೀ ಹ್ಯಾಂಡ್ ವರ್ಕ್ ಇವು. ಇದು ಹ್ಯಾಂಡ್ ವರ್ಕ್, ಇದು ಹುಡುಗಿದಿದು ನೋಡಿ. ಇದು ನಾನು ಬೇರೆ ಕಡೆ ಹಾಕ್ಸ್ಕೊಂಬಂದಿದ್ದೀನಿ, ನಾನು ಹಾಕಲಿಲ್ಲ ಇದು. ನೋಡಿ ಇದು ಈ ಥರ ಇದೆ. ಇದು ನಾಲ್ಕೂವರೆ ಸಾವಿರ ಆಯಿತು. ಸ್ಟಿಚ್ಚಿಂದು ನಾ ಸ್ಟಿಚ್ ನಾನೇ ಮಾಡಿರೋದು, ಬರೀ ವರ್ಕ್ ಮಾತ್ರ ಮಾಡಿಸ್ಕೊಂಬಂದಿದ್ದೀನಿ ನಾನು ಬೇರೆ ಕಡೆ ಹೊರಗಡೆ. ಈ ಥರ ಹಾಕ್ಕೊಟ್ಟಿದ್ದಾರೆ. ಅವ್ರ ಫೋಟೋ ಕಳಿಸಿದ್ರು ನಮ್ಗೆ ಈ ಥರ ಬೇಕು ಅಂತ. ನನಗೇನೋ ಟೈಮ್ ಇದ್ದಿದ್ದರೆ ನಾನೇ ಒಬ್ಬಳೇ ಹಾಕ್ತಿದ್ದೆ ವರ್ಕು, ಯಾಕಂದರೆ ಅಷ್ಟು ಟೈಮ್ ಇದ್ದಿಲ್ಲ ನನಗೆ. ಯಾಕಂದರೆ ಇನ್ನೂ ಕೆಲಸ ಜಾಸ್ತಿ ಇದ್ದು, ಬೇರೆ ವರ್ಕ್ಗಳು ಮಾಡೋವಿದ್ದು, ಮಿಷಿನ್ ವರ್ಕೆಲ್ಲ ಇದ್ವಲ್ಲ, ಅದಕ್ಕೋಸ್ಕರ ನಾನು ಬೇರೆ ಕಡೆನೇ ಹಾಕ್ಸ್ಕೊಂಬಂದ್ಬಿಡೋಣ, ಇಲ್ಲ ಟೈಮ್ ಇಲ್ವಲ್ಲ ಅಂತೇಳಿ ಬೇರೆ ಕಡೆ ಹಾಕ್ಸ್ಕೊಂಬಂದು ನಾನು ಸ್ಟಿಚ್ ಮಾಡಿಕೊಟ್ಟಿರೋದು ಇದು. ನೋಡಿ ಈ ಥರ ಹಾಕಿದ್ದೀನಿ. ಬರೀ ಬೀಡ್ಸಲ್ಲಿ ಯಾವುದೇ ಥ್ರೆಡ್ ಇಲ್ಲ ಇದಕ್ಕೆ. ನೋಡಿ ಇದು ಈ ಥರ ಬಂದಿದೆ. ಸ್ಲೀವ್ ಎಲ್ಲ ಬರೀ ಬೀಡ್ಸೇನೆ ಇದ್ದಾವೆ ನೋಡಿ, ಈ ಥರ ಕಾಣಿಸುತ್ತೆ. ಕೆಳಗಡೆನೂ ಈ ಥರ ಬೀಡ್ಸ್ ಕೊಟ್ಟಿದ್ದೀನಿ. ಇದು ಧಾರೆ ಸೀರೆ ಅಲ್ಲ, ಅದಕ್ಕೋಸ್ಕರನೇ ಕೆಳಗಡೆ ವೈಟ್ ಮಣಿ ಥರ ಕೊಟ್ಟಿರೋದು.
ನೋಡಿ, ಇದು ಕೂಡ ನಾನು ಬೇರೆ ಕಡೆ ಹಾಕ್ಸ್ಕೊಂಬಂದಿದ್ದೀನಿ. ಇದು ಕ್ಯಾಟ್ಲಾಗನ್ನು ನನ್ನ ಹತ್ರನೇ ಬುಕ್ ಇತ್ತು, ಅವ್ರು ನೋಡಿದರು, ಇದನ್ನು ನಾನು ಹಾಕ್ಕೊಡ್ತೀನಿ ಅಂತ ಹೇಳಿದ್ದೆ. ಇದನ್ನು ಅದೇನೇ ಗೋ ಟೈಮ್ ಇಲ್ವಲ್ಲ, ಅದಕ್ಕೋಸ್ಕರ ಇದನ್ನು ಹಾಕ್ಸ್ಕೊಂಬಂದೆ. ಇದಕ್ಕೆ ನಾನು ಎಷ್ಟು ಕೊಟ್ಟೆ ಅಂದರೆ ಆರು ಸಾವಿರ ಕೊಟ್ಟಿದ್ದೀನಿ ಈ ವರ್ಕಿಗೆ. ಇದು ಸ್ಲೀವು ಎಲ್ಲ ಫುಲ್ಲು ಇದೆ, ಥ್ರೆಡ್ಡಲ್ಲೂ ಮಾಡಿದ್ದಾರೆ ನೋಡಿ, ಪಾನಿ ವರ್ಕು ಎಲ್ಲ ಮಾಡಿದ್ದಾರೆ, ಜರ್ದೋಸಿನೂ ಹಾಕಿದ್ದಾರೆ. ಆಮೇಲೆ ಬೀಡ್ಸು ಸ್ಲೀವ್ ಏನಾಗಿದೆ ಗೊತ್ತಾ, ಅವರು ಅಳತೆಗಿಂತ ಅವರು ಇನ್ನೂ ವರ್ಕು ಕಮ್ಮಿ, ಅರ್ಧ ಇಂಚ್ ಕಮ್ಮಿ ಮಾಡಿದ್ದಾರೆ ವರ್ಕು. ನಾನು ಎಲ್ಲದಕ್ಕೂ ನಾನೇ ಮಾರ್ಕ್ ಮಾರ್ಕ್ ಮಾಡಿಕೊಟ್ಟಿದ್ದೀನಿ. ಅವರು ಮೆಜರ್ಮೆಂಟ್ ಬ್ಲೌಸ್ ಏನು ಕೊಡಲಿಲ್ಲ, ಮೈ ಅಳತೆ ಕೊಟ್ಟೋಗಿದ್ರು ಅವ್ರಿಗೆ, ಬ್ಲೌಸ್ ಇಲ್ಲ ಅಂತೇಳಿ. ಅದಕ್ಕೋಸ್ಕರ ನಾನು ನಾನೇ ಎಲ್ಲ ಮಾರ್ಕ್ ಮಾಡಿಕೊಟ್ಟಿನಿ. ಅವ್ರು ಏನು ಮಾಡಿದ್ರು ಗೊತ್ತಾ, ಅರ್ಧ ಇಂಚು ವರ್ಕ್ ಕಮ್ಮಿನೇ ಮಾಡಿಬಿಟ್ಟಿದ್ದಾರೆ. ನಾನು ಬಂದು ಕಟ್ ಮಾಡಿ ಸ್ಟಿಚ್ ಮಾಡುವಾಗೆ ನೋಡಿರೋದು. ಅವಾಗೇನಾಯ್ತು ಅಂದರೆ ಗೋಲ್ಡ್ ಕಲರ್ ಸ್ಲೀವ್ಗೆ ಬೀಡ್ಸ್ ಕೊಟ್ಟಿದ್ದೀನಿ ನೋಡಿ, ಅದು ಅರ್ಧ ಇಂಚ್ ಕವರ್ ಆಗುತ್ತೆ ಅಂತಂದು ನಾನು ಬೀಡ್ಸ್ ಕೊಟ್ಟಿದ್ದೀನಿ ಅದಕ್ಕೆ. ಇಲ್ಲಾಂದರೆ ಚೂರು ಮೇಲೆ ಆಗ್ಬಿಡೋದು. ಅವ್ರಿಗೆ ಬ್ಲೌಸ್ ಎಲ್ಲನೂ ಇಷ್ಟ ಆಯಿತು, ಚೆನ್ನಾಗೈತೆ ಅಂತಲೂ ಕೂಡ ಹೇಳಿದ್ರು. ಆ ಹುಡುಗಿಗೆ ಇಷ್ಟ ಆಯ್ತು ಇದೆಲ್ಲ ನೋಡಿ, ಈ ಥರ ಕಾಣಿಸುತ್ತೆ. ಮತ್ತು ಅವ್ರಿಗೆ ಮಾತ್ರ ಆರು ಸಾವಿರ ಕೊಟ್ಟಿದ್ದೀನಿ ನಾನು. ಮತ್ತೆ ಸ್ಟಿಚ್ ಮಾಡೋಕ್ಕೆ ಸಪ್ರೇಟಾಗಿ ತೊಗೊಂಡಿದ್ದೀನಿ ಅಮೌಂಟು. ಅವ್ರ ವರ್ಕಿಗೆ ಮಾತ್ರ ಆರು ಸಾವಿರ ತೊಗೊಂಡಿದ್ದಾರೆ ನೋಡಿ. ಇದು ಕಮೆಂಟಲ್ಲಿ ತಿಳಿಸಿ ಹೇಳಿ ಯಾವ ಥರ ಇತ್ತಂತ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you.